ಈಗ ನಾವು ಜೀವಸತ್ವಗಳು ಮತ್ತು ಅವುಗಳ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ, ಅವುಗಳ ವೈಜ್ಞಾನಿಕ ಹೆಸರುಗಳು ತಿಳ್ಕೊಳ್ಳೋಣ, ಅವುಗಳನ್ನು ಬರುವಂಥ ರೋಗಗಳು ಯಾವುವು ನೋಡಿ. ವಿಟಮಿನ್ ಎ ಎಂಬ ಒಂದು ಕೊರತೆಯಿಂದ ಬರುವಂಥ ರೋಗ ಅಂದ್ರೆ ಇರುಳುಗುಡುತನ ರೋಗ. ಇದರ ವೈಜ್ಞಾನಿಕ ಹೆಸರು ಏನಪ್ಪ ಅಂದ್ರೆ ರೆಟಿನಾಲ್. ಈ ಒಂದು ರೋಗವನ್ನು ನಾವು ಹೋಗಲಾಡಿಸ್ಬೇಕಂದ್ರೆ ಯಾವ ಯಾವ ಆಹಾರಗಳಲ್ಲಿ ಕಂಡು ಬರ್ತದೆ ಅಂದರೆ ವಿಟಮಿನ್ ಎ ಕ್ಯಾರೆಟ್ನಲ್ಲಿ ಕಂಡು ಬರ್ತೈತಿ, ಗಜರಿ, ಸೇಬು ಹಣ್ಣಿನಲ್ಲಿ ಕಂಡು ಬರ್ತೈತಿ, ಮೀನು, ಕಾಡ್ಲಿವರ್ ಆಯಿಲ್ನಲ್ಲಿ ಕಂಡು ಬರ್ತೈತಿ. ಈಗ ವಿಟಮಿನ್ B1, ಇದರ ಒಂದು ವೈಜ್ಞಾನಿಕ ಹೆಸರು ಏನಪ್ಪ ಅಂದ್ರೆ ಥಯಾಮಿನ್. ಈ ಒಂದು ವಿಟಮಿನ್ ಬಿ ಕೊರತೆಯಿಂದ ಬರುವಂಥ ರೋಗ ಏನಪ್ಪ ಅಂದ್ರೆ ಬೇರಿ ಬೇರಿ ರೋಗ. ಮತ್ತೆ ವಿಟಮಿನ್ B12 ಕಂಡು ಬರುವಂಥ ರೋಗ ಯಾವಪ್ಪ ಅಂದ್ರೆ ಅರಿಬೋಫ್ಲೇವಿನೋಸಿಸ್ ಬರ್ತೈತಿ. ಇದರ ಒಂದು ವೈಜ್ಞಾನಿಕ ಯಾವ ಹೆಸರು ಏನಪ್ಪ ಅಂದ್ರೆ ರೈಬೋಫ್ಲೇವಿನ್ ಅಂತ ಹೇಳಿ. ವಿಟಮಿನ್ B12 ವೈಜ್ಞಾನಿಕ ಹೆಸರು ಏನಪ್ಪ ಅಂದ್ರೆ ರೈಬೋಫ್ಲೇವಿನ್. ಈಗ ವಿಟಮಿನ್ B3 ಇದು ವೈಜ್ಞಾನಿಕ ಯಾವ್ದಪ್ಪ ಅಂದ್ರೆ ಹೆಸರು ನಿಯಾಸಿನ್. ಈ ಒಂದು ಕೊರತೆಯಿಂದ ಬರುವಂಥ ರೋಗ ಯಾವಪ್ಪ ಅಂದ್ರೆ ಪೆಲಾಗ್ರಾ. ಇದರಿಂದ ಏನಂತಂದ್ರೆ ನಮ್ಮ ಕಂಡು ಬರುವಂಥ ಲಕ್ಷಣ ಯಾವಪ್ಪ ಅಂದ್ರೆ ಇವು ಅತಿಯಾದ ಸಾರಭೇದಿ ಅಂದ್ರೆ ವಾಂತಿ ಆಗೋದು. ಇನ್ನ ಚರ್ಮ ರೋಗ ಬರ್ತೈತಿ ವಿಟಮಿನ್ ಬಿ ಕೊರತೆ 3 ಕೊರತೆಯಿಂದ. ಮತ್ತೆ ಬುದ್ಧಿಮಾಂದ್ಯತೆ ಆಗ್ತೈತಿ ವಿಟಮಿನ್ ಬಿ ಕೊರತೆಯಿಂದ. ಇನ್ನ ವಿಟಮಿನ್ B6 ಒಂದು ವೈಜ್ಞಾನಿಕ ಹೆಸರು ಏನಪ್ಪ ಅಂದ್ರೆ ಪಿರಿಡಾಕ್ಸಿನ್. ಇದರ ಒಂದು ವೈಜ್ಞಾನಿಕ ಹೆಸರ. ಈ ಒಂದು ವಿಟಮಿನ್ B6 ಕೊರತೆಯಿಂದ ಏನಾಗ್ತದೆ? ಚರ್ಮ ರೋಗ ಉಂಟಾಗ್ತೈತಿ. ಇನ್ನು ವಿಟಮಿನ್ B7 ಇದ್ರ ವೈಜ್ಞಾನಿಕ ಹೆಸರು ಅಂದ್ರೆ ಬಯೋಟಿನ್. ಇದರಿಂದ ಈ ಕೊರತೆ ವಿಟಮಿನ್ B7 ಕೊರತೆಯಿಂದ ಬರುವಂತ ರೋಗ ಯಾವಪ್ಪ ಅಂದ್ರೆ ನಮಗೆ ತಲೆ ಕೂದಲು ಉದುರುವುದು. ಇನ್ನು ವಿಟಮಿನ್ B9 ಈ ಒಂದು ವೈಜ್ಞಾನಿಕ ಹೆಸರು ಏನಪ್ಪ ಅಂದ್ರೆ ಫೋಲಿಕ್ ಆಮ್ಲ. ಈ ಒಂದು ವಿಟಮಿನ್ ಬಿ ಕೊರತೆಯಿಂದ ಬರುವಂತ ರೋಗ ಯಾವಪ್ಪ ಅಂದ್ರೆ ಹಿಮೋಗ್ಲೋಬಿನ್ ಮಟ್ಟ ಏನಾಗ್ತೈತಿ? ಕುಂಠಿತ ಆಗ್ತೈತಿ. ಮತ್ತೆ ವಿಟಮಿನ್ 12 ದಿಂದ ಏನಾಗ್ತದ ಅಂದ್ರೆ ಕೊರತೆ, ಯಾವ ವಿಟಮಿನ್ 12 ಬರುವಂತ ರೋಗ ಅಂತಂದ್ರೆ ಕೊರತೆಯಿಂದ ಬರುವಂತ ರೋಗ ರಕ್ತಹೀನತೆ ಉಂಟಾಗ್ತೈತಿ. ಇದು ವಿಟಮಿನ್ B12 the ಒಂದು ವೈಜ್ಞಾನಿಕ ಹೆಸರು ಅಂದ್ರೆ ಸೈನೋಕೋಬಾಲಮಿನ್. ಇನ್ನ ವಿಟಮಿನ್ ಸಿ ಇದರ ಒಂದು ವೈಜ್ಞಾನಿಕ ಹೆಸರು ಏನಪ್ಪಾ ಅಂದ್ರೆ ಅಸ್ಕಾರ್ಬಿಕ್ ಆಮ್ಲ ಅಂತ ಕರಿತೀವಿ. ಇದನ್ನು ನಾವಿಕರ ವಿಟಮಿನ್ ಅಂತ ಕರೀತಾರ. ಇದು ಯಾವ ಯಾವ ಆಹಾರ ಪದಾರ್ಥ ಕಂಡು ಬರ್ತದೆ ಅಂದ್ರೆ ಆಹಾರದ ಮೂಲಗಳು ಯಾವಪ್ಪ ಅಂದ್ರೆ ನಿಂಬೆ, ಕಿತ್ತಳೆ ಕಂಡು ಬರ್ತೈತಿ. ಈ ಕೊರತೆಯಿಂದ ಏನ್ ಬರ್ತದೆ ಅಂದ್ರೆ ಸ್ಕರ್ವಿ ರೋಗ ಉಂಟಾಗ್ತೈತಿ. ಇನ್ನು ವಿಟಮಿನ್ ಡಿ ಇದ್ರ ವೈಜ್ಞಾನಿಕ ಹೆಸರು ಅಂದ್ರೆ ಕ್ಯಾಲ್ಸಿಫೆರಲ್ ಇದು. ಈಗ ವಿಟಮಿನ್ ಡಿ ಕೊರತೆಯಿಂದ ಬರುವಂತ ರೋಗ ಯಾವಪ್ಪ ಅಂದ್ರೆ ರಿಕೆಟ್ಸ್ ರೋಗ. ಇದು ನಮಗೆ ಯಾವ ಮೂಲದಲ್ಲಿ ಸಿಗ್ತಂದ್ರೆ ವಿಟಮಿನ್ ಡಿ ಸಿಗುವಂತ ಮೂಲ ಯಾವಪ್ಪ ಅಂದ್ರೆ ಸೂರ್ಯನ ಬೆಳಕಿನಲ್ಲಿ, ದೇಹದಲ್ಲಿ ಉತ್ಪತ್ತಿ ಆಗುವ ವಿಟಮಿನ್ಗಳಲ್ಲಿ. ಇನ್ನು ವಿಟಮಿನ್ ಇ ಇದರ ಒಂದು ವೈಜ್ಞಾನಿಕ ಹೆಸರು ಅಂದ್ರೆ ಟೋಕೋಫೆರಾಲ್. ಈ ವಿಟಮಿನ್ ಇ ಕೊರತೆಯಿಂದ ಏನ್ ಮಾಡ್ತೈತಿ? ಬಂಜೆತನ ಉಂಟಾಗ್ತೈತಿ. ಇನ್ನ ವಿಟಮಿನ್ ಕೆ ಇದರ ವೈಜ್ಞಾನಿಕ ಹೆಸರು ಅಂದ್ರೆ ಫೈಲೋಕ್ವಿನೈನ್. ಇದರ ಒಂದು ಕೊರತೆಯಿಂದ ಬರುವಂತ ರೋಗ ಯಾವಪ್ಪ ಅಂದ್ರೆ ಹಿಮೋಫೋಲಿಯಾ, ಅಂದ್ರೆ ರಕ್ತ ಹೆಪ್ಪುಗಟ್ಟಲು ವಿಫಲವಾಗುವುದು.